ಮತ್ತು ಗಾಡಿ ತೆಗಿತಾ ಇದ್ದಾನೆ. ಬೆಳಿಗ್ಗೆ ಬೆಳಿಗ್ಗೆ ಮಳೆನೂ ಸ್ಟಾರ್ಟ್ ಆಗದ. ಜಿಮ್ಮಿಗೆ ಅವರು ಹೊರಡ್ತಾ ಇದ್ದಾರೆ ಅಪ್ಪ ಮಗ. ಭಾಳ ದಿನದ ನಂತರ ಅಪ್ಪು ಹೊರಡ್ತಾ ಇದ್ದಾನೆ. ಇದೆಲ್ಲ ಪಾಟ್ ತೆಗೆದ್ಮೇಲೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಸುಮ್ಮನೆ ಇಲ್ಲಿ ಪಾಟ್ ಇಟ್ಟೆಲ್ಲ ಗಲೀಜು ಗಲೀಜು ಮಾಡ್ಕೊಂಡಿದ್ವಿ, ಎಲ್ಲ ರಾಡಿ ಥರ ಆಗಿತ್ತು, ಚೆನ್ನಾಗಿ ಕಾಣಿಸ್ತಾ ಇರಲಿಲ್ಲ, ಅದು ಸರಿಯಾಗಿ ಬರಲಿಲ್ಲ ಪಾಟ. ಅವರಪ್ಪ ಜಗ್ಗದಲ್ಲಿ ತೊಗೊಂಡು ಹೋಗ್ತಾ ಇದ್ದಾನೆ ನೋಡಿ. ಶುಭ ಮುಂಜಾನೆ ಅಭಿಮಾನಿಗಳೇ. ಬಾಗ್ಲ ಹಾಕೋದು ತೆಗೆಯೋದು ಅವರಪ್ಪಾಜಿನ ಡ್ಯೂಟಿ. ಇನ್ನು ಇಲ್ಲಿ ಮಲ್ಕೊಂಡ ನೋಡಿ. ಮತ್ತು 6:20 ಟೈಮ್. ನಾನು ಎಲ್ಲ ವಿಡಿಯೋ ಅದು ಕ್ವಿಕ್ ಶೇರ್ ಮಾಡ್ಕೊಂಡೆ ಚಿನ್ನನ ಮೊಬೈಲ್ ಒಳಗಿಂದೆಲ್ಲ. ಬೆಳಿಗ್ಗೆ ಬೆಳಿಗ್ಗೆ ಅದೊಂದು ಕೆಲಸ ಆಯ್ತು ನಂದು, ಎಲ್ಲ ಕ್ವಿಕ್ ಶೇರ್ ಮಾಡ್ಕೊಳ್ಳೋದು ಅದು ಇದು. ಸ್ವಲ್ಪ ಚಾರ್ಜಿಂಗ್ ಇಡೋನು ಫೋನಿಗೂ. ಇನ್ನು ಆಗಸ್ಟದ ಚಿನ್ನು ರೆಡಿ ಮಾಡ್ಕೋತಾ ಇದ್ದಾರೆ. ಮತ್ತು ಇಲ್ಲಿ ಕಟಿಂಗ್ ಮಾಡ್ಕೊಂಬರ್ತಾರಂತ ಹೋಗಿ. ಇಲ್ಲಿದಾಗ ರೆಡಿ ಆಗೈತೆ ಮಾ, ನಾಷ್ಟ ಮಾಡ್ಕೊಂಡಿದ್ವಿ. ನಾ ಇವತ್ತು ಬಟ್ಟೆ ಮುಗಿಸೇ ಹಾಕಿದೆ, ಜಿದ್ದು ಮಾಡಿ ಇನ್ನು ಚಿನ್ನು ಹೋದಂತ ನೋಡಿ. ಮತ್ತು ಶಂಭು ಹೊಡಿತಾರಂತ ಬೆಳಿಗ್ಗೆ ಬೆಳಿಗ್ಗೆ ಕಾರ. ಗಾಡಿನೂ ಬರ್ತಾ ನೋಡಿ. ಈಗ ಇವ್ರಿಗೆ ಇಲ್ಲೇ ಬಿಟ್ಟು ಹೋಗೋರ, ಇವ್ರಿಗೆ ಇಲ್ಲೇ ಬಿಟ್ಟು ಹೋಗೋರ. ರೆಡಿ ರೆಡಿ ಅಂತ ಇದ್ದೀರಾ, ಪಾಪ ಅವ್ರು ಕೆಲಸ ಮಾಡ್ತಾ ಇದ್ದಾರೆ, ಕೆಲಸ ಮಾಡ್ಕೊಳ್ಳಿಲ್ಲ. ಯಾರು ಬಾಬು? ಆರತಿ ಬಂದಿಲ್ಲ, ಕೆಲಸ ಇರ್ಬೋದು ಏನಾದರೂ. ಮೆಜರ್ಮೆಂಟು ಅದು ಇದು ನಡೆದದ, ತೋರಿಸ್ತೀನಿ ನಿಮಗೆ ಏನು ಮಾಡ್ತಾ ಇದ್ದಾರಂತ ಆಮೇಲೆ. ರೆಡಿ ಅಪ್ಪು, ಏನು ಇವತ್ತೆಲ್ಲ ಸೇವಿಂಗ್ ಅದು ಮಾಡ್ಕೊಂಡು ಜೋರಾಗ್ಬಿಟ್ಟು. ರೆಡಿ ಆಗಿದೆಯಲ್ಲ, ಟೈಮ್ ಆಗೈತೆ, ನಡೀರಿ ಹೋಗೋಣ. ನೋಡಲ್ಲಿ ಎಷ್ಟಾಗೈತೆ ಟೈಮ್. ಲೇಟ್ ಮಾಡಿ ಹೊರಗಡೆ ಹೋಗ್ತಾ ಇದೀವಿ ನೋಡಿ. ಟೈಮ್ ಆಗೇ ಬಿಡ್ತು. ನೋಡೋ ನೋಡೋ ಮಠ ಹೋಗೋಣ ಹೋಗೋಣ ಅಂದ್ಕೊಂಡಿದ್ದೀವಿ. ಮತ್ತು ಸ್ವಲ್ಪ ಆರ್ಟಿಸ್ಟ್ ಅವರದು ಬಂದರು, ಅವರು ಎಲ್ಲ ಬಂದದೆಲ್ಲ ಮಾತಾಡ್ಕೊತ ನೋಡ್ಕೊತ ಅವರು ಸ್ವಲ್ಪ ಎಲ್ಲ ಮಾತಾಡಿದರು. ಮತ್ತು ಚಿನ್ನೂ ಈಗ ಬಟ್ಟೆ ಸ್ವಲ್ಪ ಹಾಕೊಂಡು ನೋಡೋದು ತೆಗಿಯೋದು ಮಾಡ್ತಾ ಇದ್ದಾರೆ. ಸಮೂನು ನಮ್ಮ ಸಲುವಾಗಿ ದಾರಿ ಕಾಯ್ತಾ ಇದ್ದಾಳೆ. ಎಲ್ಲಿ ದಾರಿ ಕಾಯ್ತಾ ಇದ್ದಾಳೆ, ಏನು ಎಲ್ಲಿ ಹೊರಡೋರು ಇದ್ದೀವಿ ಎಲ್ಲ ನಿಮಗೆ ಅಲ್ಲೇ ಹೋದ್ಮೇಲೆ ತೋರಿಸ್ತೀನಿ ನಿಮಗೆ, ನೋಡ್ರಂತೆ. ಬಂದ್ರು ನೋಡಿ ಮ್ಯಾಚಿಂಗ್ ಹೇಳು ರೀ, ಏನು ರೀ ಇದು, ಇವರು ಮ್ಯಾಚಿಂಗ್ ಆಗ್ಬಿಟ್ಟೆ. ಗಾಡಿ ಚಾವಿ ಗಾಡಿಯಾಗ ಇಟ್ಟು ಬಂದಾರಿ ನೋಡಪ್ಪ, ವಾಚಾಗ ತೆಗ್ದಿಟ್ಟೀನಿ. ನಾಳೆ ಬೆಳಿಗ್ಗೆ 15 ಆಗಸ್ಟ್, ನಾಳೆ ಬರೋದಿತ್ತು ನಾವು. ಈಗ ಮುಂಚೆನೇ ಆಫೀಸ್ ಕಡೆ ಸ್ವಲ್ಪ ಹೋಗ್ತಾ ಇದ್ವಿ, ನೋಡೋಣ ಹೆಂಗೆ ರಾತ್ರಿ ಟೈಮ್ದಾಗ ಹಿಂಗೆ ಲೈಟಿಂಗ್ ನೋಡಿದ್ದು ಫಸ್ಟ್ ಟೈಮ್ ನಾವು. ಈ 15 ಆಗಸ್ಟ್ ಟೈಮ್ದಾಗ ಬೆಳಿಗ್ಗೆ ಹೋಗಿದ್ದೆ, ಯಾವ ರೀತಿ ಲೈಟಿಂಗ್ ಕಾಣಿಸ್ತದ ನೋಡೋಣ.
ಮಸ್ತ್ ಮಾಡ್ಯಾರಲ್ರಿ.
ಬೋರ್ಡ್ ಹಾಕಿಲ್ಲ
ಹ್ಮ್.
ಮುಂದೆ.
ಲೈಟಿಂಗ್ ಎಷ್ಟು ಮಸ್ತ್ ಐತಿ ನೋಡಿ. ಚಂದ.
ಕಲ್ಯಾಣ.
ಇನ್ನು ಕೇಂದ್ರೀಯ ಅಂತ ಬಂದಾರ ಎಲ್ಲ ಎಲ್ಲ ರೆಡಿ ಮಾಡ್ಕೊಳತ್ತಾರಲ್ಲ. ಬೆಳಗ್ಗೆದೆಲ್ಲ ತಯಾರಿ. ಓ, ಹೆಂಗೆ ನಿಂತಾರ ನೋಡಿ ಅಲ್ಲಿ ಆಫೀಸು. ಪಟ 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 ಅವಸರ ಮಾಡ್ಕೊಂಡು. ನಮಸ್ತೆ, ಆರಾಮಿದ್ದೀರಿ? ನಾವು ಆರಾಮ.
सपोर्टिंग चाहिए आप जो बोले ना.
ಮೆಟ್ಲ ಎಲ್ಲ ಆಫೀಸ್. ನಮಸ್ತೆ ರೀ, ಆರಾಮಿದ್ದೀರಿ?
ಸ್ಟೇಟ್ ತಂತಿ ಕಟ್ಟಿ ಅದಕ್ಕೆ ನೀನು ಇದರಲ್ಲಿ ಅದು ಲಾಡಿಗಿರಲಿ ಈಗ.
ಹಾಂ ಸರ್, ಬರ್ತೀವಿ ಸರ್. ಮಳೆ ಬರ್ತಾ ಇದೆ.
ಇದು ಏನು ಅದು ಅದು ಬಿಲ್ಡಿಂಗ್ ದೊಡ್ಡ.
ಸಿವಿಲ್ ಹಾಸ್ಪಿಟಲ್ ಕಡೆ ಬಂದ್ವಿ. ಈಗ ಕಾಲೇಜ್ ಕಡೆ ಹೋಗ್ತಾ ಇದ್ವಿ. ಶಾಂಭವಿ ಕಡೆ ಕರ್ಕೊಂಬರಕ್ಕೆ. ಶಾಂಭವಿಗೆ ಎಲ್ಲದ ನೋಡೋಣ ಈಗ. ನೋಡ್ರಿ, ಏನೇನು ತಯಾರಿ ಮಾಡ್ಕೊಂಡಾರ. ಎಷ್ಟು ಹೆಮ್ಮೆ ಇರ್ತದೆ ನೋಡಿ, ಎಲ್ಲ ಮಾಡ್ಕೊತಾ ಇದ್ದಾರೆ. ಅದೇ ಮೊಬೈಲಲ್ಲಿ ತೆಗಿರ್ಲ. ಬಂದ್ರು ಎಲ್ಲದ. ಅವರೆಲ್ಲ ಮಾಡ್ಕೋತಾ ಇದ್ದಾರೆ, ಅವರೇ ತಯಾರಿ ನಡೆಸಿದ್ದಾರೆ. ಶಾಂಭವಿ ಬಾ ಪಾಪ, ದಾರಿ ಕಾದ್ ಕಾದ್ ಸಾಕಾಗಿರ್ಬೇಕಾಗಿ ಶಾಂಭವಿ.
ಮುಗಿದ್ಮಾ ಜಾನ್.
ಶಾಂಭವಿ, ತಗೋ ಈ ಚೀಲ.
ಏನು ಮಾಡತ್ತಾರಲ್ಲ ಪ್ರಾಕ್ಟೀಸ್.
ಬಂತು ನೋಡಿ BSC ಮತ್ತು BSC ಬಂದು.
ಫೋರ್ತ್ನಾಗ ಹೋಗೋಣ.
ಹೌದು, ಬಂದ್ವಿ ನಾವೀಗ ಇಲ್ಲಿ.
ಸ್ವಲ್ಪ ದಪ್ಪ
ಅದೇ ಸೂಪರ್.
ಸಾಫ್ಟ್ ಇಲ್ಲ.
ಅಂಬಾಬಾಯಿ ಫೋಟೋ ಇದೆ ಇಲ್ಲಿ. ನೋಡೋಣ, ಇದೊಂದು ಡಿಫ್ರೆಂಟ್ ಇದೆ ಅಲ್ಲ. ಮಾತಾಡ್ತಾ ಇದ್ದಾರೆ ನೋಡಿ ಅವ್ರ ಜೊತೆ.
How are you? He was not there.
ಹಾ.
He was with me.
I was
Just he completed his MBA.
ಬರ್ದು ಇಂಡಿಪೆಂಡೆನ್ಸ್ ಇದು ಮಾಡಿ ವಿಶ್ ಮಾಡಿ.
ನೀವು ಬರಬೇಕು.
ಹಾಂ, ಬರ್ತೀನಿ sir, ಒಂದು ನಿಮಿಷ.
Amit sir,
Good evening. Today we are in BSC Shopping Mall, Belagavi. So we regularly used to come and meet Afzal sir here. And the shop is furnished with all the varieties and all reasonable rates. And we are usually fond of to visit the shop very, very often. And you also please do visit all varieties and all reasonable rates. And by the by, today I just want to wish Afzal sir a very happy Independence Day.
Thank you, sir. Same here. Thank you, sir. Happy Independence Day to you, to you also, and to you. It was nice having you over here, sir. Thank you. Thank you so much. Thanks a lot, sir.
Nice decision. Okay, thank you.
Thank you.
Good night. Thanks for you also for a video.
ಎಲ್ಲ ಬಂದಾಗಿತ್ತು. BSC time ಆಯಿತು, 10 ಗಂಟೆ ಆಗೋದು ರಾತ್ರಿ. ಈಗ ಕೆಲಸ ಮುಗಿಸ್ಕೊಂಡು ಹೋಗ್ತಾ ಇದ್ದೀವಿ.